ನಮಸ್ಕಾರ ಸಾವ್ಕಾರ ಮಂದಿಗೆ, ನಾನು ನಿಮ್ಮ Chetan ಬಣಕನವ್ರು. ಇವತ್ತಿನ ಏನು ತೊಗೊಂಬಂದನಂದ್ರಪ್ಪ, ಇವತ್ತಿನ ಹೊಸ ನಿಮ್ಗೆ ವಿಡಿಯೋ ಹೇಳ್ಬೇಕಂದ್ರೆ ಕುಂಪಿ ಸಿದ್ದಪ್ಪನ ಗುಡಿ ರೀ. ಇದು ಬರೋದು ಗೋಕಾಕ್ ತಾಲೂಕ ಕೆಸಾಪ್ನಟ್ಟಿ ಒಳಗೆ ಬರ್ತೈತ್ರಿ. ಇವ್ರ ಕುಂಪಿ ಸಿದ್ದಪ್ಪ ಅಜ್ಜ ರೀ. ಇನ್ನು ಮತ್ತೆ ನಿಮಗೆಲ್ಲ ವಿಡಿಯೋಗಳು ತೋರ್ಸ್ಕೊಂತ ಹೋಗ್ತೀನಿ. ಭಾರಿ ಚಂದ ಐತ್ರಿ. ಇಲ್ಲಿ ಒಮ್ಮೆರ ಬಂದು ನೀವು ನೋಡ್ಬೇಕು. ಅಜ್ಜಂದ ಪವಾಡ ಭಾಳ ಅದಾವ್ರಿ. ಆಮೇಲೆ ಇನ್ನು ನೆಕ್ಸ್ಟ್ ಬರೋದು ಬಸವಣ್ಣ ಗುಡಿ ರೀ. ಇದು ಬಸವಣ್ಣ ಅಜ್ಜನ್ ರೀ. ಎರಡು ಗುಡಿ ಅಲ್ಲೇ ಕೂಡಿದಾವ್ರಿ. ಮತ್ತು ನಿಮ್ಗೆ ಹೇಳ್ಬೇಕಂದ್ರೆ ಇನ್ನೂ ಭಾರಿ ಐತಿ ನೇಚರ್ ಮಾತ್ರ. ನಿಮ್ಗೆ ಗುಡ್ಡದ ಮೇಲೆ ಐತಿ. ಈಗ ಪೂರ್ತಿ ನಿಮ್ಗೆ ನೇಚರ್ ತೋರಿಸ್ಕೊಂತ ಹೋಗ್ತೀನಿ ಹೆಂಗೈತೆ ಹೇಳಿ. ಮತ್ತು ಇಲ್ಲಿ ಅಮಾವಾಸ್ಯೆಗೊಮ್ಮೆ ಅನ್ನ ಪ್ರಸಾದ ಇರ್ತೈತ್ರಿ. ಮತ್ತು ಚಾ ಮಾತ್ರ ಕಾಯಂ ಸಿಗ್ತೈತ್ರಿ. ಚಾ ಕುಡ್ದಾಗ ಮಾತ್ರ ಪುಣ್ಯವಂತ್ರಿ ಇಲ್ಲಿ. ನಿಮ್ಮ ಮುಂದೆ ಹೇಳ್ಬೇಕಂದ್ರ ಎಲ್ಲಾರು ಚಾ ಕುಡಿತಾರು, ಅನ್ನ ಪ್ರಸಾದ ಮಾಡ್ತಾರೆ, ಎಲ್ಲಾರು ಅಂಬ್ಲಿ ಇರ್ತೈತಿ, ಎಲ್ಲ ಇರ್ತೈತ್ರಿ ಇಲ್ಲಿ. ನೋಡ್ರಿ ಎಷ್ಟ್ ಮಂದಿ ಜನಸಾಗರ ಐತಿ. ಮತ್ತು ದೇವ್ರ ಪವಾಡ ಭಾಳ ಐತಿ. ಇಲ್ಲಿ ನೋಡ್ರಿ, ಎಲ್ಲ ಕಡೆ ಮಂದಿ ಭಾಳ ಮಂದಿ ರೀ. ನಿಮ್ಮ ಮುಂದೆ ಹೇಳ್ಬೇಕಂದ್ರ ಇಲ್ಲೊಂದು ನಿಮ್ಗೆ ವಿಡಿಯೋ ತೋರಿಸ್ತಾನೆ ನೋಡ್ರಿ. ಇಲ್ಲೊಬ್ರ ಮಕ್ಕೊಂದಾರ ಅಲ್ರಿ, ಇಲ್ಲೊಬ್ರು ಮಕ್ಕೊಂದಾರ ನೋಡ್ರಿ. ಹಾ, ಮಕ್ಕೊಂದಾರ ಅಲ್ರಿ. ಅಲ್ಲಿಂದ ಇಲ್ಲಿ ಮಟ ಉಳಿರ ಮೈಯಾಗ ಏನಾರ ಗಾಳಿ ಶಕ ಇದ್ರು ಕಿತ್ ಹೊಕ್ಕತ್ರಿ ಇಲ್ಲಿ. ಎಲ್ಲಾರು ಬಂದು ಪ್ರತಿಯೊಬ್ರು ಉಳ್ತಾರು. ಆಮೇಲೆ ಇಲ್ಲಿ ಉಳಿ ಒಳಗೆ ನಿಮಗೆ ಸ್ವರ್ಗ ತೋರ್ಸೇನ್ರಿ. ಮತ್ತೆ ಇಲ್ಲೊಂದು ಸ್ವರ್ಗ ತೋರಿಸ್ತೇನೆ. ಸೇಮ್ ನೇಚರ್ ನೋಡಂತ್ರ ಬರ್ರಿ, ಹೆಂಗ್ ಐತಿ, ಎಷ್ಟು ಎತ್ತರ ಮೇಲೆ ಐತಿ ನೋಡಿ ಬರ್ರಿ. ಇದೆಲ್ಲ ನೋಡಕ್ಕೆ ಯಾರ ಕಣ್ಣು ಸಲ್ಲೋದಲ್ರಿ, ಅಷ್ಟು ಭಾರಿ ನೇಚರ್ ಐತಿ. ಒಮ್ಮೆ ಬಂದು ವಿಸಿಟ್ ಕೊಡ್ರಿ, ಭಾರಿ ಐತಿ ಮಾತ್ರ ಪ್ಲೇಸ. ಗುಡಿ ತೋರ್ಸನ್ ಬರ್ರಿ ನಿಮಗಿನ್ನ. ಗುಡಿ ಒಟ್ಟ ನೋಡ್ರಿ ಇಲ್ಲಿ ಫ್ರಂಟ್ದಿಂದ ನೋಡ್ರಿ, ಗುಡಿ ಹೆಂಗ್ ಐತಿ, ಭಾರಿ ಐತ್ರಿಲ್ಲ ಗುಡಿ. ಕುಂಪಿ ಸಿದ್ದಪ್ಪಾಜಿ ಎಲ್ಲರಿಗೂ ಒಳ್ಳೇದು ಮಾಡ್ರಿ. ಮತ್ತು ಕುಂಪಿ ಸಿದ್ದಪ್ಪಾಜನ ಪವಾಡ ಭಾಳ ಅದಾವು ನಿಮ್ಮ ಮುಂದೆ ಹೇಳ್ಬೇಕಂದ್ರೆ. ಮತ್ತು ಒಮ್ಮೆರ ಬಂದು ಗುಡಿ ನೋಡ್ರಿ ಹೆಂಗೆ ಐತೆ ಅನ್ನೋದ ಎರಡು ಕಣ್ಣು ಸಲೋದಿಲ್ಲ ನೋಡಾಕ, ಅಟ್ಟು ಭಾರಿ ಐತಿ. ನೇಚರ್ ಮಾತ್ರ ಭಾರಿ ಐತಿ, ಅಲ್ಟಿಮೇಟ್ ಐತಿ. ನೋಡ್ಬೇಕು ನೀವು ಒಮ್ಮೆರ ಬಂದ. ಆಮೇಲೆ ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಯಾರೋ ಈ ವಿಡಿಯೋ ಸುತ್ತಮುತ್ತ ಹಳ್ಳ್ಯಾರ ನೋಡತ್ತಿದ್ರ ಜೈ ಕುಂಪಿ ಸಿದ್ದಪ್ಪಜ್ಜ ಅಂತ ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದಿನ ವಿಡಿಯೋದಾಗ ನಿಮ್ಗೆ ಮತ್ತೆ ಮುಂದಿನ ವ್ಲಾಗ್ದಾಗ ಭೇಟಿ ಹಾಕೋಣಂತ. ಎಲ್ಲರಿಗೂ ನಮಸ್ಕಾರಗಳು.